Hi friends, welcome back to Vijju cooks and vlogs. Friends, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತು ನಾನು ಬೆಳಗ್ಗೆ ಬುಧವಾರ ವಿಡಿಯೋ ಮಾಡ್ತಾಯಿದ್ದೀನಿ. ಒಂದು ವಾರ ಆಯಿತು, ಯಾವುದು ವಿಡಿಯೋನೂ ಹಾಕಿದ್ದಿಲ್ಲ, ಏನು ವಿಡಿಯೋನೂ ಮಾಡಿದ್ದಿಲ್ಲ. ಇವತ್ತಿನಿಂದ ಮತ್ತೆ ವಿಡಿಯೋ ಮಾಡೋಣ ಅಂದ್ಕೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಡೇ ಏನಿರ್ತೈತಿ, ಏನು ಮಾಡ್ತಾಯಿದ್ದೀನಿ. ಇವತ್ತು ಟಿಫನ್ನಿಗೆ ಇಡ್ಲಿ ಮಾಡ್ತಾಯಿದ್ದೀನಿ. ಇವತ್ತು ಹುಣ್ಣಿಮೆ, ಅನಂತ ಪದ್ಮನಾಭನ ಹುಣ್ಣಿಮೆ ಇವತ್ತು. ಇವತ್ತೇ ನನಗೆ ಸಿಂಪಲ್ ಒಟ್ಟು ಪೂಜೆ. ಮತ್ತೇನಿರ್ತೈತಿ, ಏನಂತ ವಿಶೇಷತೆ ಎಲ್ಲ ತೋರಿಸ್ತೀನಿ, ನೋಡೋಣ ಬನ್ನಿ ಫ್ರೆಂಡ್. ನೋಡಿ, ಇವತ್ತು ಗಂಜಿ ಮಾಡಿಲ್ಲ, ಕಾಫಿ ಮಾಡಿದ್ದೀನಿ. ಕಾಫಿ ಬಿಸ್ಕೆಟ್ ಕುಡಿಯೋಣ ಅಂದ್ಕೊಂಡು ದಿನ ಗಂಜಿ ಮಾಡ್ತಿದ್ದೆ, ಇವತ್ತು ಕಾಫಿ ಮಾಡಿ ಮಾಡಿದ್ದೀನಿ. ಬನ್ನಿ ಕಾಫಿ ಕುಡಿಯೋಣ. ನಮ್ಮ ಮನೆಯವರು ಕುಡಿತಾ ಇದ್ದಾರೆ ಅಲ್ಲಿ ಕಾಫಿ.
ಹಾಯ್.
ಹಾಯ್ ಅಂತಾರೆ ನೋಡಿ. ಕಾಫಿ ಬಿಸ್ಕೆಟ್ ಆದಮೇಲೆ ನೆಕ್ಸ್ಟ್ ಏನಂತ ನೋಡೋಣ ಬರ್ರಿ. ಹೂ ತೊಗೊತೀರನ? ನೋಡಿ, ಸಾಂಬಾರಿಗೆ ಎಲ್ಲ ರೆಡಿ ಮಾಡ್ತಾ ಇದ್ದೀನಿ. ಇಡ್ಲಿ ಹಿಟ್ಟು ಎಲ್ಲ ಉಪ್ಪು ಸೋಡಾ ಪುಡಿ ಹಾಕಿ ಎಲ್ಲ ಕಲಸಿಟ್ಟಿದ್ದೀನಿ. ಇಲ್ಲಿ ಸಾಂಬಾರಿಗೆ ಹೆಚ್ತಾ ಇದ್ದೀನಿ. ಸಾಂಬಾರು ಚಟ್ನಿ ಮಾಡ್ಬೇಕೀಗ, ಬನ್ನಿ ಮಾಡೋಣ. ನಮ್ಮ ಮನೆಯವ್ರು ಸ್ನಾನಕ್ಕೆ ಹೋಗ್ಯಾರ, ಅವ್ರು ಸ್ನಾನ ಮಾಡ್ಕೊಂಡು ಬಂದು ಪೂಜೆ ಮಾಡ್ತಾರೆ. ಅಷ್ಟೊತ್ತಿಗೆ ನಾನು ಟಿಫನಿಗೆಲ್ಲ ರೆಡಿ ಮಾಡ್ತೀನಿ. ಇನ್ನು ಬಾಂಡೆ ತಿಕ್ಕಬೇಕು, ಬಾಂಡೆ ಅದಾವು. ಅಷ್ಟು ಮೇಲೆ ಸದ್ಯ ಎಲ್ಲವು. ನೋಡಿ ಫ್ರೆಂಡ್, ಸ್ಪಾಂಜಿ ಸ್ಪಾಂಜಿ ಥರ ಆಗ್ಯಾವು ಇಡ್ಲಿ. ಮಲ್ಲಿಗೆ ಇಡ್ಲಿ ಸ್ಮೂತಾಗಿ ಎಷ್ಟು ಚೆನ್ನಾಗ್ಯಾವ ಅಂದ್ರೆ ಇಡ್ಲಿ ತುಂಬಾ ಚೆನ್ನಾಗಿದ್ದಾವೆ. ಬಾಯಲ್ಲಿಟ್ಟರೆ ಕರಗ್ತಾವೆ, ಆ ಥರ ಆಗ್ಯಾವ ಇಡ್ಲಿ. ನೋಡಿ ಫ್ರೆಂಡ್ಸ್, ಅಮ್ಮ ಲಕ್ಷ್ಮಮ್ಮಂದು ಮುಖನ ಈ ಥರ ಅಲಂಕಾರ ಮಾಡಿದ್ದೀನಿ. ಹೇಗೆ ಅನ್ನಿಸ್ತೆ? ಪುಟ್ಟಲಕ್ಷ್ಮಿ ನಮ್ಮನೆಯ. ನಂದು ಎಲ್ಲ ಸ್ನಾನ ಆಯಿತು. ಈಗ ಸ್ನಾನ ಮುಗ್ಸ್ಕೊಂಡು ಬಂದೆ. ನಮ್ಮ ಮನೆಯವ್ರದ್ದು ಪೂಜೆ ಎಲ್ಲ ಮುಗಿಯಕ್ಕೆ ಬಂತು. ಎಲ್ಲ ಇಡ್ಲಿ ಸಾಂಬಾರು ಚಟ್ನಿ ಎಲ್ಲ ಆಗಿದೆ. ಅಡುಗೆ ಟಿಫನ್ನು ಪೂಜೆ ಆದರೆ ಟಿಫನ್ ಮಾಡೋದು. ಈಗ ನಾನು ಮುಖ ಅಲಂಕಾರ ಮಾಡಿಕೊಟ್ಟೆ. ಬನ್ನಿ ನೀವು ಟಿಫನ್ ಮಾಡಿ. ನೋಡ್ರಿ, ಎಲ್ಲ ಪೂಜೆ ಮುಗೀತೀಗ.
ನಮ್ಮ ಮನೆಯಲ್ಲಿ ಪೂಜೆ ಮಾಡಿ ಎಲ್ಲ ಹೋಗಿದ್ರು. ನಾನೆಲ್ಲ ಮಂತ್ರ ಗಿಂತ್ರ ಹೇಳಿ ಎಲ್ಲ ಮಾಡಿ ಮಂಗಳಾರತಿ ಮಾಡಿದೆ. ಈಗ ನಂದು ಎಲ್ಲ ಮುಗೀತು. ಈಗ ಟಿಫನ್ ಮಾಡಬೇಕು. ಪೂಜೆ ಎಲ್ಲ ಆಯಿತು. ನಾನು ದಿನ ರಾಮನಾಮ ಮತ್ತು ಓಂ ನಮಃ ಶಿವಾಯ ಬರಿತೀನಿ. ಅವ್ನು ಬರಿಬೇಕೀಗ ನೋಡಿರಿ. ಈ ಥರ ದಿನಾನು ನೂರ ಎಂಟು ಸತಿ ರಾಮನಾಮ ಬರ್ತೀನಿ. ರಾಮನವ ನವ ನವಮಿಯಿಂದ ಸ್ಟಾರ್ಟ್ ಮಾಡಿದ್ದೆ. ಈಗಾಗಲೇ ಒಂದು ಬುಕ್ಕ ತುಂಬಿದೆ. ಈಗ ಮತ್ತೊಂದು ಬುಕ್ಕ ಬರಿತಾ ಇದ್ದೀನಿ. ರಾಮನಾಮ ಜೀವನದಾಗ ಎಷ್ಟಾಗತ್ತೋ ಅಷ್ಟು ರಾಮನಾಮ ಜಪ ಮಾಡ್ಬೇಕಂತಾರೆ. ಹಂಗಾಗಿ ಎಷ್ಟಾಗುತ್ತೆ ಅಷ್ಟು ಬರೆಯೋದು, ಕೈಲಿ ಶಕ್ತಿ ಇರೋವರೆಗೂ. ನೋಡಿ, ಟಿಫನ್ ಆಯಿತು, ಎಲ್ಲ ಆಯಿತು. ಈಗ ಇವಿಷ್ಟು ಬಾಂಡೆ ತಿಕ್ಬೇಕು. ಈಗ ಬಾಂಡೆ ಒಂದು ತಿಕ್ಕಿದ್ವಿ ಅಂದ್ರೆ ಕೆಲಸ ಮುಗಿತೈತಿ. ಇಡ್ಲಿ ಮಾಡಿದ ದಿನ ಎಲ್ಲ ಬಾಂಡೆ ಸಾಮಾನು ಜಗ್ಗ ಆಗ್ಬಿಡ್ತಾವೆ ತಿಕ್ಕವು. ಈಗ ನೋಡಿ, ಇಷ್ಟು ತಿಕ್ಕಿನಾಗಲೇ ಇನ್ನು ಇಷ್ಟು ತಿಕ್ಬೇಕೀಗ. ಇದೊಂದು ಟ್ರಿಪ್ ತಿಕ್ಕಿದ್ರೆ ಮುಗಿದೋಕತ್ ಕೆಲಸ. ಬಾಂಡೆ ತಿಕ್ಕಿದ್ರೆ ಕೆಲಸ ಮುಗೀತು. ಮತ್ತು ಸಾಯಂಕಾಲ ಮನೇಲಿ ಬರೋವರೆಗೂ ವೇಟಿಂಗ್, ಅವ್ರ ಸಲುವಾಗಿ ಕಾಯ್ಕೆ ಅಂತ ಕುಂದ್ರೋದು. ನಾ ಅಂತ ನಾ ಹಾಕೋಂಥ ವೀಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಎಲ್ಲರೂ ನೋಡೋರು ನಮ್ಮನ್ನು ಒಂದಿಷ್ಟು ಬೆಳೆಸ್ರಿ. ನನ್ನ ವೀಡಿಯೋದಲ್ಲಿ ಏನಾದ್ರು ಮಿಸ್ಟೇಕ್ ಇದ್ದರೆ ಈ ಥರ ಮಾಡಿ ಈ ಥರ ಅಂತಂದು ಹೇಳಿ, ಯಾರಿಗೇನು ಐಡಿಯಾ ಇದ್ದರು. ಇಡ್ಲಿ ತಿನ್ನೋಕೆ ಎಷ್ಟು ರುಚಿನ, ಕೆಲಸನೂ ಅಷ್ಟು ಭಾಳ. ಇನ್ನೂ ಇವತ್ತು ವಡ ಮಾಡಿಲ್ಲ. ನನ್ನ ಮಗಳು ಇದ್ದಿದ್ರು ವಡ ಮಾಡು ವಡ ಮಾಡು ಅಂತಿದ್ಲು. ಆಕಿಲ್ಲ ಅಂತ ಬರೀ ಇಡ್ಲಿ ಸಾಂಬಾರು ಚಟ್ನಿ ಅಷ್ಟೇ ಆಗೈತಿ. Friends good morning. ನಿನ್ನೆ ಬ್ಲಾಗ್ ನೀವು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಈಗ ಆಗಲೇ ಎಂಟು ಗಂಟೆ ಆಗಿದೆ. ಈಗ ಇವತ್ತೇನು ಮಾಡ್ತಾಯಿದ್ದೀನಿ ಬೆಳಗ್ಗೆ ಅಂದರೆ ರೊಟ್ಟಿ, ಬೆಂಡೆಕಾಯಿ ಹುಳಿ, ಆಮ್ಯಾಗ ಸೌತೆಕಾಯಿ ಪಚಡಿ ಮಾಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಡೇ ಏನಿರ್ತದೆ ಅಂತ ನೋಡೋಣ. ನಿನ್ನಿದ್ದೇ ಇವತ್ತು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಕಾಫಿ ಆಯಿತಾ? ನಮ್ಮದು ಕಾಫಿ ಕುಡಿದು ಈಗ ಅಡುಗೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಬೆಂಡೆಕಾಯಿ ಹುಳಿ ಮಾಡ್ತಾಯಿದ್ದೀನಿ. ಬೆಂಡೆಕಾಯಿ ಹುಳಿ ಮಾಡೋಕೆ ಬೆಂಡೆಕಾಯಿ ಹೆಚ್ಚಿ ಬೆಂಡೆಕಾಯಿನ ಫ್ರೈ ಮಾಡ್ಕೊಂಡಿದ್ದೀನಿ. ಇಲ್ಲಿ ಕೊಬ್ಬರಿ ಹೆಚ್ಕೊಂಡಿದ್ದೀನಿ, ಕೊಬ್ಬರಿ ಹಾಕ್ತಾಯಿದ್ದೀನಿ. ಮತ್ತು ಒಂದು ಸಣ್ಣದು ಉಳ್ಳಾಗಡ್ಡಿ ತೊಗೊಂಡಿದ್ದೀನಿ, ಉಳ್ಳಾಗಡ್ಡಿ ಹಾಕ್ತಾಯಿದ್ದೀನಿ. ಆ್ಯಕ್ಚುಲಿ ಇವತ್ತು ನಮ್ಮ ಮನ್ಯಾಗ ಬೆಳ್ಳುಳ್ಳಿ ಇಲ್ಲ, ಕೊತ್ತಂಬರಿ ಇಲ್ಲ. ಬೆಳ್ಳುಳ್ಳಿ ಕೊತ್ತಂಬರಿ ಎಲ್ಲ ಹಾಕಿ ಮಾಡಬೇಕು. ಏನೈತೆ ಅದನ್ನು ಹಾಕಿ ಮಾಡ್ತಾಯಿದ್ದೀನಿ. ಖಾಲಿಯಾಗಿ ಬೆಳ್ಳುಳ್ಳಿ ಅದನ್ನು ಒಂದು ಟೊಮೆಟೊ ಹಣ್ಣು ಹಾಕ್ತಾಯಿದ್ದೀನಿ.
ನೋಡಿ, ಕೊತ್ತಂಬರಿ ಇಲ್ಲ ಅಂತಂದು ಕೊತ್ತಂಬರಿ ಕಾಳು ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಬದಲು ಕೊತ್ತಂಬರಿ ಕಾಳು ಹಾಕ್ತಾಯಿದ್ದೀನಿ. ಕೊತ್ತಂಬರಿ ತಂದಿಲ್ಲ, ಹಂಗಾಗಿ. ಮತ್ತು ಒಂದೆರಡು ಲವಂಗ, ಸ್ವಲ್ಪ ಚಕ್ಕಿ. ಈ ಥರ ಮಾಡಿ ನೋಡಿ, ಬೆಂಡೆಕಾಯಿ ಹುಳಿ ತುಂಬ ಚೆನ್ನಾಗತ್ತಿ. ನಿಮ್ಮ ಮನೇಲಿ ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ ಇದ್ದರೆ ಅದನ್ನು ಹಾಕ್ರಿ, ನಾನಿಲ್ಲ ಅಂತ ಇವತ್ತು ಹಾಕ್ತಾಯಿಲ್ಲ. ಇದಿಷ್ಟನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ನೋಡಿ, ಈಗ ಮಿಕ್ಸಿ ಮಾಡ್ಕೊಂಬಂದೆ, ಈ ಥರ ಆಗಬೇಕು. ಈಗ ಒಗ್ಗರಣೆ ಹಾಕೋಣ. ಈಗ ಒಂದು ಪಾತ್ರೆ ಇಟ್ಟಿದ್ದೀನಿ. ಈಗ ಇದಕ್ಕೆ ಪಲ್ಯಕ್ಕೆ ಒಗ್ಗರಣೆ ಹಾಕೋಣ. ಬೆಂಡೆಕಾಯಿ ಹೋಳಿಗೆ ಒಂದು ಉಳ್ಳಾಗಡ್ಡಿ ಹೆಚ್ಕೊಂಡಿದ್ದೀನಿ. ಈಗ ಎಣ್ಣೆ ಹಾಕ್ತಾಯಿದ್ದೀನಿ. ಇದು ಬೆಂಡೆಕಾಯಿ ಹೋಳಿಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ದರೆ ರುಚಿ ಆಕತಿ. ಸಾಸಿವೆ, ಸ್ವಲ್ಪನೇ ಜೀರಿಗೆ, ಭಾಳ ಅಲ್ಲ. ಸಾಸಿವೆ ಚಟಪಟ ಅನ್ನಲಿ. ಕರಿಬೇವು ಹಾಕ್ತಾಯಿದ್ದೀನಿ. ಈಗ ಉಳ್ಳಾಗಡ್ಡೆ ಹಾಕ್ತೀನಿ. ಉಳ್ಳಾಗಡ್ಡಿ ಫ್ರೈ ಆಗಲಿ ಎಣ್ಣೆ ಒಳಗೆ. ಈಗ ಉಳ್ಳಾಗಡ್ಡಿ ಎಣ್ಣೆ ಒಳಗೆ ಫ್ರೈ ಆಯ್ತು. ಈಗ ರುಬ್ಬಿರೋಂಥ ಮಸಾಲೆ ಹಾಕ್ಯಂತೀನಿ. ಇದೆಲ್ಲ ಹಸಿದೆ ಹಾಕಿರ್ತೀನಲ್ಲ, ಹಂಗಾಗಿ ಸ್ವಲ್ಪ ಎಣ್ಣೆಗೆ ಫ್ರೈ ಆಗಲಿ.
ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ, ಖಾರದ ಪುಡಿ, ಸ್ವಲ್ಪ ಗುರಾಳ್ ಪುಡಿ. ನಾವು ಗುರಾಳ್ ಪುಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ ಈ ಥರ ಸಪ್ಪಂದು ಅದು. ಒಂದೇ ಥರ ತಿಂದು ತಿಂದು ಬೇಜಾರಾಗಿರ್ತೈತಲ್ಲ, ಈ ಟೈಪ್ ಮಾಡ್ಕೊಂಡು ತಿಂದ್ರಿ ಚೆನ್ನಾಗಿರ್ತೈತಿ ಬೆಂಡೆಕಾಯಿ ಹುಳಿ. ರೊಟ್ಟಿ, ಚಪಾತಿ ಎಲ್ಲದ್ರ ಜೋಡಿ ತುಂಬ ಒಳ್ಳೆ ಕಾಂಬಿನೇಷನ್. ನೋಡಿ ಕುದೀತಾ ಇದೆ. ಇದಕ್ಕೆ ಸ್ವಲ್ಪ ನೀರು ಹಾಕೋಣ. ಈಗ ಫ್ರೈ ಮಾಡಿ ಇಟ್ಕೊಂಡಿರೋಂಥ ಬೆಂಡೆಕಾಯಿ ಹಾಕ್ತೀನಿ. ಈ ಥರ ಫ್ರೈ ಮಾಡ್ಕೋಬೇಕು, ಅದೆಲ್ಲ ಜಿಡ್ಡಿನ ಅಂಶ ಎಲ್ಲ ಹೋಗಿರ್ಬೇಕು ಲಾಳ್. ನೋಡಿ, ಒಂದು ಸ್ಪೂನು ಗರಂ ಮಸಾಲ ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಸಣ್ಣ ಉರಿಗೆ ಇಟ್ಬಿಡೋಣ. ಐದು ನಿಮಿಷ ಆದಮೇಲೆ ಗ್ಯಾಸ್ ಆಫ್ ಮಾಡೋಣ. ಒಂದು ಐದು ನಿಮಿಷ. ಈಗ ನೋಡಿ ಒಂದು ಐದು ನಿಮಿಷ ಆಗಿದೆ. ಅದೇ ಎಣ್ಣೆ ಎಲ್ಲ ಈ ಥರ ಇದಾಗ್ತಾ ಇದೆ ಮೇಲೆ. ಈಗ ಗ್ಯಾಸ್ ಆಫ್ ಮಾಡೋಣ. ಆಯಿತು.
ನೋಡಿ, ಬೆಂಡೆಕಾಯಿ ಹುಳಿ ರೆಡಿ ಆಯಿತು. ಈಗ ನೋಡಿ, ಸೌತೆಕಾಯಿ ಪಚಡಿ ಮಾಡ್ತಾಯಿದ್ದೀನಿ. ಸೌತೆಕಾಯಿ ಆಗಲೇ ಹೆಚ್ಚೀನಿ, ಈಗ ಉಳ್ಳಾಗಡ್ಡೆ ಹೆಚ್ಚಿ ಹಾಕ್ತಾಯಿದ್ದೀನಿ ಆ ಪಚಡಿಗೆ. ಒಂದು ಬ ಪಾತ್ರೆ ಇಟ್ಟಿದ್ದೀನಿ, ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಸಾಸಿವೆ ನೋಡಿ, ಸಾಸಿವೆ ಚಟಪಟ ಅಂದು ಈಗ ಜೀರಿಗೆ ಹಾಕ್ತಾಯಿದ್ದೀನಿ ಸ್ವಲ್ಪ. ಈಗ ಹೆಚ್ಚಿದಂಥ ಉಳ್ಳಾಗಡ್ಡಿ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕ್ತೀನಿ. ಪಚಡಿ ಈ ಥರ ಮಾಡಿ ನೋಡಿ, ತುಂಬ ಚೆನ್ನಾಗೈತಿ ಸೌತೆಕಾಯಿ ಪಚಡಿ. ಇದು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಲಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ. ಇಷ್ಟಾದ್ರೆ ಸಾಕು, ಗ್ಯಾಸ್ ಆಫ್ ಮಾಡಿಬಿಡೋಣ. ನೋಡಿ, ಈಗ ಗ್ಯಾಸ್ ಆಫ್ ಮಾಡಿ ಇದಕ್ಕೆ ಸೌತೆಕಾಯಿ ಸೇರಿಸ್ಕೊಂತೀನಿ. ಹಸಿ ಉಳ್ಳಾಗಡ್ಡಿ ಅದೆಲ್ಲ ಹಾಕಿ ಮಾಡ್ತೈತಿ ಸೌತೆಕಾಯಿ ಪಚಡಿ ಅಂದ್ರೆ. ಈ ಥರನೂ ಒಂಥರ ಮಾಡಿ ನೋಡಿ, ಚೆನ್ನಾಗಿರ್ತೈತಿ. ಈಗ ಇದಕ್ಕೆ ಗುರೆಳ್ಳು ಪುಡಿ ಹಾಕ್ತೀನಿ.
ಹಸಿ ಉಳ್ಳಾಗಡ್ಡಿ ಎಲ್ಲ ಹಸಿದೆ ಹಾಕಿ ಮಾಡ್ತಾರೆ, ಖಾರ ಪುಡಿ ಹಾಕಿ. ಇದು ಒಂಥರ ಡಿಫ್ರೆಂಟ್, ಹಸಿಮೆಣ್ಸಿನ್ಕಾಯಿ ಹಾಕಿ ಫ್ರೈ ಮಾಡಿ ಮಾಡೋದು. ನೋಡಿ, ರೆಡಿ ಆಯಿತು ಸೌತೆಕಾಯಿ ಪಚಡಿ, ಇಷ್ಟೇ. ನೋಡಿ ಫ್ರೆಂಡ್ಸ್, ರೊಟ್ಟಿ ಬೆಂಡೆಕಾಯಿ ಹುಳಿ ಸೌತೆಕಾಯಿ ಪಚಡಿ ರೆಡಿ ಆಯ್ತು. ಇವತ್ತಿನ ಸ್ಪೆಷಲ್ಲು. ನಾವು ಮಾಡಿರೋಂಥ ಬೆಂಡೆಕಾಯಿ ಹುಳಿ ಹೇಗಿತ್ತು ಅಂತಂದು ಹೇಳಿ ಕಮೆಂಟ್ ಮಾಡಿ ಹೇಳಿ. ಇದು ತುಂಬ ಅಂದರೆ ತುಂಬ ಟೇಸ್ಟಿ ಆಗೈತಿ, ನೀವು ಮಾಡಿ ನೋಡಿದ್ರೆ ಗೊತ್ತಾಗೈತಿ. ಈ ಥರ ಮಾಡಿದರೆ ಬೆಂಡೆಕಾಯಿ ಪಲ್ಯ ತಿನ್ನಲಾರ್ದರು ತಿಂತಾರೆ. ನಾವು ಮಾಡಿರೋಂಥ ಬೆಂಡೆಕಾಯಿ ಪಲ್ಯ ಇಷ್ಟ ಆಗೈತೆ ಅನ್ಕೊಂತೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ, ಆಲ್ ಅಂತ ಹೊಡೀರಿ. ನಾ ಹಾಕೋ ಅಂಥ ಎಲ್ಲ ವೀಡಿಯೋಸು ನಿಮ್ಮ ಇದಕ್ಕೆ ಫಸ್ಟ್ ನಿಮಗೆ ಬರ್ತಾವು. ನೋಡಿ, ತುಂಬ ಚೆನ್ನಾಗೈತಿ. ಫ್ರೆಂಡ್ಸ್, ನಮ್ಮ ಮನೆಯವ್ರು ಬಂದು ಮಲ್ಕೊಂಡಿದ್ದಾರೆ, ರೆಸ್ಟ್ ಮಾಡ್ತಾ ಇದ್ದಾರೆ. ಈಗ ಬಂದು ಟೀ ಕುಡಿದ್ರು, ಕುಡಿದು ರೆಸ್ಟ್ ಮಾಡ್ತಾ ಇದ್ದಾರೆ. ನಾನು ಹಾಗಲಕಾಯಿ ಪಲ್ಯ ಮಾಡೋಣ ಅಂತ, ಹಾಗಲಕಾಯಿ ಫ್ರೈ ಮಾಡೋಣ ಅಂತ ಹಾಗಲಕಾಯಿ ಹೆಚ್ತಾ ಇದ್ದೀನಿ.
ಇಲ್ಲಿ ನೋಡಿ, ತುಂಬ ದಿನ ಆಗಿತ್ತು ನಾನು ಮೆಹಂದಿನೇ ಹಚ್ಚಿದ್ದಿಲ್ಲ, ಬರೇ ಡೈ ಅಷ್ಟೇ ಹಚ್ತಿದ್ದೆ ತಲೆಗೆ. ಮೆಹಂದಿ ಹಚ್ಚನು ಭಾಳ ದಿನ ಆಗೈತಿ, ಕೂದಲೆಲ್ಲ ಯಾಕೋ ರಫ್ ಆದಂಗೆ ಆಗ್ಯಾವಂತ ನೂಪುರ್ ಹೆನ್ನ ಮೆಹಂದಿ ಹಚ್ತಾ ಇದ್ದೀನಿ ತಲೆಗೆ. ಇಲ್ಲ ರೆಡಿ ಮಾಡ್ತಾ ಇದ್ದೀನಿ. ಇವಾಗ ರಾತ್ರಿ ಕಲಸಿಟ್ಟು ನಾಳೆ ಬೆಳಗ್ಗೆ ಹಚ್ಚೋಣ ಅಂದ್ಕೊಂಡಿದ್ದೀನಿ. ಮೆಹಂದಿ ಪೌಡ್ರ್ ಹಾಕಿದ್ದೀನಿ, ಬೀಟ್ರೂಟ್ ಮಿಕ್ಸಿ ಮಾಡಿ ಬೀಟ್ರೂಟ್ ಹಾಕಿದ್ದೀನಿ. ಇಲ್ಲಿ ಚಹಾ ಪುಡಿ, ಚಹಾ ಕುದಿಸಿಟ್ಟಿದ್ದೀನಿ ಡಿಕಾಷನ್. ಇದನ್ನು ಹಾಕಿ ಈಗ ರಾತ್ರಿ ಕಲಸಿಡ್ತೀನಿ, ಬೆಳಗ್ಗೆ ಹಚ್ಕೊಂತೀನಿ ಮೆಹಂದಿನ. ಇಲ್ಲಿ ರೈಸಿಗೆ ಇಟ್ಟಿದ್ದೀನಿ, ಈಗ ರೈಸ್ ಆಗ್ತಾಯಿದೆ. ರೊಟ್ಟಿ ಬೆಳಗ್ಗೆ ರೊಟ್ಟಿ ಮಾಡಿದ್ನಲ್ಲ, ಎಷ್ಟಕ್ಕೊಂದು ರೊಟ್ಟಿ ಅದಾವೇನು. ಪಲ್ಯ ಖಾಲಿ ಆಗೈತಿ, ಅದಕ್ಕಾಗಿ ಹಾಗಲಕಾಯಿ ಫ್ರೈ ಮಾಡಿರತ್ತಂತ ಹಾಗಲಕಾಯಿ ಫ್ರೈ ಮಾಡ್ತಾ ಇದ್ದೀನಿ. ಬನ್ನಿ, ಅಷ್ಟೊತ್ತಿಗೆ ಇದು ತಣ್ಣಗಾಗೋದ್ರಾಗ ಹಾಗಲಕಾಯಿನ ಹೆಚ್ಕೊಂಬಿಡೋಣ. ಇದಕ್ಕೆ ಉಪ್ಪು ಹಾಕಿದ್ದೀನಿ ನೀರಿಗೆ, ಉಪ್ಪಿನ ನೀರಿಗೆ ಹಾಗಲಕಾಯಿನ ಹೆಚ್ಚಾಕ್ತೀನಿ. ಈಗ ಮೇಲಿದೆಲ್ಲ ತೊಗೊಂಡು ತೆಗ್ದಿದ್ದೀನಿ, ಈಗ ಹೆಚ್ಕೊಳೋದು ಇದನ್ನು. ನೋಡಿ, ಕಲಸಿದೆ, ಒಂದು ಎಗ್ ಹಾಕಿದೆ, ಒಂದೆರಡು ಕಾಫಿ ಪೌಡ್ರ್ ಹಾಕೀನಿ, ಚಹಾ ಡಿಕೇಶನ್ ಹಾಕಿದ್ದೀನಿ, ಆಮ್ಯಾಗ ಬೀಟ್ರೂಟಿಂದು ರುಬ್ಬಿ ಹಾಕಿದ್ದೀನಿ. ಇದಕ್ಕೆ ಇಷ್ಟೆಲ್ಲ ಹಾಕಿದ್ರೆ ತುಂಬಾ ಚೆನ್ನಾಗಾಕತಿ. ನೂಪುರ್ ಹೆನ್ನ ಇದು ಹಾಕಿ ಮೆಹಂದಿನ ಕಲಿಸ್ತಾ ಇರೋದು. ಇದಕ್ಕೆ ಇನ್ನೂ ಒಂದು ಹಾಕ್ಬೇಕಾಯ್ತು ಆಮ್ಲ ಪೌಡ್ರು. ಇವತ್ತು ನಮ್ಮ ಮನೇಲಿ ಖಾಲಿ ಆಗೈತಿ ಅಂತಂದೇಳಿ ನಾನು ಹಾಕಿಲ್ಲ, ಅದನ್ನು ಹಾಕ್ಬೇಕು, ಚೆನ್ನಾಗಿ ಅನ್ಸತಿ. ನೋಡಿ ಫ್ರೆಂಡ್ಸ್, ಇಷ್ಟೆಲ್ಲ ಹಾಕಿ ಈಗ ನಾನು ಮೆಹಂದಿನ ರಾತ್ರಿ ಕಲಸಿಡ್ತಾ ಇದ್ದೀನಿ. ಆ್ಯಕ್ಚುಲಿ ನಂದು ಕೆಬ್ಬಣದ ಪಾತ್ರೆ ಇತ್ತು, ಅದೆಲ್ಲ ಮೇಲೆ ಇಟ್ಟಿದ್ದೀನಿ, ಏನೋ ಸಿಗ್ತಾಯಿಲ್ಲ. ನಾನು ಪಾರ್ಲರ್ ಮಾಡಿದಾಗ ಯೂಸ್ ಮಾಡ್ತಾಯಿದ್ದೆ, ಅದ್ರಾಗ ಕಲಿಸ್ತಿದ್ದೆ ಮೆಹಂದಿನ. ಈಗ ಅದಿಲ್ಲದಕ್ಕೆ ಒಂದು ಹಂಗೆ ಬ ಒಂದು ಸ್ಟೀಲಿನ ಬಟ್ಲದಾಗ ಕಲಸಿದ್ದೀನಿ. ಕೆಬ್ಬಣದ ಬಾಣಲಿ ಒಳಗೆ ಕಲಿಸ್ಬೇಕು ಮೆಹಂದಿ, ತುಂಬ ಚೆನ್ನಾಗಿ ಐರನ್ ಕಂಟೆಂಟ್ ಸಿಗ್ತೈತಿ, ಹೇರ್ಸಿಗೆ ತುಂಬ ಒಳ್ಳೆಯದು. ಇಷ್ಟು ಕಲಸಿ ಇಡ್ತೀನಿ, ರಾತ್ರಿ ಬೆಳಗ್ಗೆ ಹಚ್ಕೊತೀನಿ. ಗೊತ್ತಾಯ್ತಲ್ಲ ನಿಮಗೆ ಮೆಹಂದಿ ಹೇಗೆ ಏನೇನು ಹಾಕಿ ಕಲಸಿದ್ದೀನಿ ಅಂತ. ನೂಪುರ್ ನೂಪುರ್ ಹೆನ್ನ ಮೆಹಂದಿ, ಮತ್ತು ಒಂದು ಎಗ್ಗು, ಎರಡು ಕಾಫಿ ಪೌಡ್ರು. ಕಾಫಿ ಪೌಡ್ರ್ ಹಾಕೋದ್ರಿಂದ ಶೈನಿಂಗು ಕಲರು ತುಂಬಾ ಚೆನ್ನಾಗಿ ಕೊಡ್ತೈತಿ ಹೇರ್ಸಿಗೆ. ಆಮ್ಯಾಗ ಇದನ್ನು ಹಾಕಿದ್ದೀನಿ ಬೀಟ್ರೂಟು ಮಿಕ್ಸಿ ಮಾಡಿ, ಅದಕ್ಕೊಂದು ನಾಲ್ಕು ಕರಿಬೇವಿನ ಹೆಸಳು ಹಾಕಿದ್ದೆ ನಾನು ಮಿಕ್ಸಿ ಮಾಡುವಾಗ. ಆಮ್ಯಾಗ ಚಹಾ ಡಿಕಾಷನ್ ಚಹಾ ಡಿಕಾಷನ್ ಹಾಕಿದ್ದೀನಿ. ಇಷ್ಟೆಲ್ಲ ಹಾಕಿ ಕಲಸಿದ್ದೀನಿ. ನೀವು ಇದನ್ನು ತರ್ಸ್ಕೊಂಡು ಹಾಕ್ಬೋದು. ಹೇಳಿದ್ನೆಲ್ಲ ಆಮ್ಲ ಪೌಡ್ರು, ಅದನ್ನು ಹಾಕಿ ಕಲಸ್ರೆ ತುಂಬ ಚೆನ್ನಾಗಿ ಅನ್ಸತಿ. ಇದನ್ನ ಇಷ್ಟನ್ನು ಹಾಕಿ ಕಲಸಿ ಇಡ್ತಾಯಿದ್ದೀನಿ, ಬೆಳಗ್ಗೆ ಹಚ್ಕೊತೀನಿ.
ಈಗ ನೋಡಿ, ಫೈನಲಿ ಒಂದೆರಡು ಡ್ರಾಪು ಕೊಬ್ಬರಿ ಎಣ್ಣೆ ಹಾಕ್ತೀನಿ. ಸ್ವಲ್ಪ ಹಾಕ್ಬೇಕು ಇಷ್ಟೇ. ಹಾಕಿ ಕಲಿಸ್ತೀನಿ. ನೋಡಿ, ಹಾಗಲಕಾಯಿ ಫ್ರೈ ಆಗ್ತಾ ಇದಾವು. ಇವು ಚೆನ್ನಾಗಿ ಫ್ರೈ ಆಗ್ಬೇಕು. ನಾನು ಇಲ್ಲಾಗಲೇ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಕೊಬ್ಬರಿ, ಬೆಳ್ಳುಳ್ಳಿ, ಕರಿಬೇವು ಹಾಕಿ. ಇದೇ ಅದಕ್ಕೆ ಟೇಸ್ಟ್ ಕೊಡೋದು ಹಾಗಲಕಾಯಿ ಫ್ರೈಗೆ. ತುಂಬ ಟೇಸ್ಟ್ ಆಗೈತಿ. ನಂದು ಹಾಗಲಕಾಯಿ ಫ್ರೈ ರೆಸಿಪಿನ ಆಗಲೇ ನಾನು ಯೂಟ್ಯೂಬ್ ಚಾನಲ್ ಹಾಕೀನಿ, ಹೋಗಿ ನೋಡಿ. ಆ ಥರ ಮಾಡಿ, ತುಂಬ ಚೆನ್ನಾಗೈತಿ ಹಾಗಲಕಾಯಿ ಫ್ರೈ. ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ. ರೊಟ್ಟಿ ಬೆಳಗ್ಗೆದು ಬಿಸಿ ಮಾಡಿದೀಗ, ಹಾಗಲಕಾಯಿ ಪಲ್ಯ, ಬೆಂಡೆಕಾಯಿ ಪಲ್ಯ ಬೆಳಗ್ಗೆದು, ಹಾಗಲಕಾಯಿ ಫ್ರೈ ಈಗ ಮಾಡೀನಿ. ಈಗ ಊಟ ಮಾಡ್ತಾಯಿದ್ದೀವಿ ನಾನು, ನಮ್ಮ ಮನೆಯವರು. ನಮ್ಮ ಮನೆಯವರು ಇಲ್ಲಿ ಕೂತ್ಕೊಂಡಿದ್ದಾರೆ. ಬನ್ನಿ ಊಟ ಮಾಡೋಣ. ನೋಡಿ, ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇದು ಎರಡು ದಿನದ ಬ್ಲಾಗ್ ಆಗಿತ್ತು. ಹೆಂಗೆ ಅನ್ನಿಸ್ತು ಅಂತ ಹೇಳಿ, ಚೆನ್ನಾಗಿ ಬಂತ ಬ್ಲಾಗು ಕಮೆಂಟ್ ಮಾಡಿ ಹೇಳಿ, ಯಾವ ಥರ ಮಾಡಬೇಕು ಏನಂತ ಹೇಳಿ. ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. ಆಲ್ ಅಂತ ಒತ್ತಿರಿ, ಎಲ್ಲ ನಾ ಹಾಕೋಂಥ ವಿಡಿಯೋ ಫಸ್ಟ್ ನಿಮ್ಮ ಇದಕ್ಕೆ ಬರ್ತಾವು ಯೂಟ್ಯೂಬಿಗೆ. ನೋಡಿ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್ ಫ್ರೆಂಡ್ಸ್, ನಮಸ್ಕಾರ, ಗುಡ್ ನೈಟ್.